ಸ್ವಲ್ಪ ಈಗ ಕೆಳಗಡೆ.
ಈ ಸೋಫಾ ಕೆಳಗಡೆ ಇದೆಯಾ ನೋಡಿ, ಅದು ಕೈನೇ ಟ್ರ್ಯಾಕ್ ಮಾಡ್ತಾ ಇದೆ, ಅದು ಹೆಂಗೆ ಕಚ್ಬೋದು ಅಂತ. ಒಳಗಡೆ ಹೆಡೆ ಹಿಡ್ಕೊಂಡು ಕುತ್ಕೊಂಡಿತ್ತು. ಓಕೆ, ಹಲೋ ಗುರುಗಳೇ,
ಹೇಳಿ ಸರ್.
ಥರ್ಡ್ ಕ್ರಾಸಲ್ಲಿ ಬರ್ತಾ ಇದ್ದೀನಿ ಗುರುಗಳೇ ನಾನು.
ಲೊಕೇಶನ್ ಕಳಿಸ್ಲಾ?
ಬೇಡ ಬೇಡ, ಥರ್ಡ್ ಕ್ರಾಸಲ್ಲಿ ಎಷ್ಟನೇ ಮನೆ?
ಇದು door number forty one.
Door number forty one.
Second sir.
ನಾನು ಟ್ವೆಂಟಿ ಒನ್ ಹತ್ರ ಇದ್ದೀನಿ.
Forty one ಬನ್ನಿ.
ಫಾರ್ಟಿ ಒನ್ನಾ? ಒಂದೇ ನಿಮಿಷ.
ಮೋಸ್ಟ್ಲಿ ಹಿಂದಿನ ರೋಡಲ್ಲಿ ಇದ್ದೀರಾ?
ಇಲ್ಲ ಇಲ್ಲ, ಥರ್ಡ್ ಕ್ರಾಸಲ್ಲೇ ಇದ್ದೀನಿ ನಾನು.
ಓಕೆ ಓಕೆ, ನೋಡಿ sir. Okay.
Thirty four, thirty six, thirty seven, thirty eight, thirty nine, forty. ಮನೆ ಮುಂದೆ ಹೋ ಇದು ವೈಟ್ ಕಲರ್ ಆಕ್ಟಿವಾ ಇದೆಯಾ?
ಹಾಂ, ಹೌದು ಹೌದು, ಕರೆಕ್ಟ್.
ಜುಪಿಟರು ಗಾರ್ಡನ್ ಇದೆ, ಸ್ಕ್ವೇರ್ ಬ್ಲಾಕ್ಸ್ ಇದೆ.
ಬನ್ನಿ ಬನ್ನಿ,
ಫಾರ್ಟಿ ಒನ್ ಮಿತ್ರ ಅಂತ ಮನೆ ಹೆಸರು.
ಕರೆಕ್ಟ್, ಬನ್ನಿ.
ಎಸ್, ಬಂದೆ ಗುರುಗಳೇ, ನಿಮ್ಮ ಮನೆ ಮುಂದೆನೇ ಇದ್ದೀನಿ ನಾನಿವಾಗ. ಓಕೆ ಸ್ನೇಹಿತರೆ, ನಮಸ್ಕಾರ. ನಾವು ಮೈಸೂರಿನ ಶ್ರೀರಾಮ್ಪುರ ಬಡಾವಣೆಯ ಮಧುವನ ಲೇಔಟಲ್ಲಿದ್ದೀವಿ. ಇಲ್ಲಿ ಮನೆ ಒಳಗಡೆ, ಹಾಲ್ ಒಳಗಡೆ ಒಂದು ಹಾವು ಬಂದಿದೆ ಅಂತ ಕರೆ ಬಂದಿದೆ. ನಾವೀಗ ಒಳಗಡೆ ಹೋಗ್ತಾ ಇದ್ದೀವಿ. ಹುಕ್ಕು ಲಚ್ಚಲ ಪಿಲಿ ಆಗ್ಬಿಟ್ಟಿದೆ. ಓಕೆ ಸರ್, ನೀವೇನೋ ಫೋನ್ ಮಾಡಿದ್ದು? Okay okay. Oh, very nice, nice of you sir, thank you.
ನಾನು ನಿಮ್ಮ ಕಾಲೇಜಲ್ಲಿ ಟೀಚರ್ಗೆ ಭೇಟಿಯಾಗಿದ್ದೆ, ಆಮೇಲೆ ಮಾತಾಡ್ತೀನಿ.
ಹೌದಾ? ಓಕೆ ಓಕೆ, ಖಂಡಿತ ಖಂಡಿತ. ಫಸ್ಟ್ ರೆಸ್ಕ್ಯೂ ಮುಗಿಸ್ಬಿಡೋಣ.
ಪ್ರಾಬ್ಲಮ್ ಶೂಸ್ ಹಾಕೊಂಬನ್ನಿ, ಪ್ರಾಬ್ಲಮ್ ಇಲ್ಲ, ಹಾಕೊಂಬನ್ನಿ, ಏನು ಆ ಥರ ಏನಿಲ್ಲ, ಬನ್ನಿ
ಇರಲಿ ಇರಲಿ, ಪರವಾಗಿಲ್ಲ ಸರ್.
ಸರ್ ಬರ್ಬೋದಾ?
ಹಾಕೊಂಬನ್ನಿ.
ಓಕೆ, thank you. ಬನ್ನಿ ಬನ್ನಿ ಸರ್.
ಒಳಗಡೆ ಸ್ವಲ್ಪ ಈಗ ಕೆಳಗಡೆ.
ಈ ಸೋಫಾ ಕೆಳಗಡೆ ಇದೆಯಾ?
ಇಲ್ಲ
ಇಲ್ವಲ್ಲ ಇಲ್ಲಿ.
ಇಲ್ಲ, ಇಲ್ಲ,
ಓ, ಒಳಗೆ
ಓ, ನಾಗರಹಾವು ಸರ್,
ಓ
ನಾಗರಹಾವು
ಹೌದು ಹೌದು,
ಹೇಗೆ ಬಂತು ಇದಿಲ್ಲಿಗೆ?
ಟಾಯ್ಲೆಟ್ ತೆಗಿತೀವಿ ನಾವು.
ಸೋಫಾ ಕೆಳಗಡೆ.
ಈಗ ಹೊರಗಡೆ ಇತ್ತು, ಈಗ ಅದು ಹೊರಗಡೆ
ಓಕೆ, ಸದ್ಯಕ್ಕೆ ಬೇರೆ ಎಲ್ಲೂ ಜಾಗ ಇಲ್ಲ.
ಹಾಂ ನಿಧಾನ ನಿಧಾನ ಕೊಡಿ.
ಒಂದು ಪ್ಲಾಸ್ಟಿಕ್ ಕಂಟೈನರ್ ಇದೆಯಾ ನಿಮ್ಮ ಹತ್ರ?
ಇದೆ ಇದೆ.
ಕೊಡಿ ಸರ್, ಕೊಡಿ ಸರ್.
ಬಾ, ಯಾವ ಥರ ಬೇಕು?
ಒಂದು ಖಾಲಿ ಚಾಕ್ಲೇಟ್ ಡಬ್ಬ, ಥ್ರೆಡ್ ಲಿಡ್ ಇರಬೇಕು.
ಕೊಡು ಕೊಡು
ನೋಡಿ, ಅದು ಕೈನೇ ಟ್ರ್ಯಾಕ್ ಮಾಡ್ತಾ ಇದೆ, ಅದು ಹೆಂಗೆ ಕಚ್ಬೋದು ಅಂತ.
ಕೊಡಿ.
ಹಾಂ, ಆ ಥರ ಸೂಪರ್ ಸರ್. ಇಡಿ ಇಡಿ ಇಡಿ, ಕೆಳಗಿಡಿ ಕೆಳಗಿಡಿ. ಫಸ್ಟ್ ಹಾವನ್ನ ಆಚೆಗೆ ಎತ್ಕೊಂಡ್ಬಿಡೋಣ. ಹುಕ್ಕೆಲ್ಲಿ ನಂದು. ಎಸ್, ಬಟ್ ಎಷ್ಟು ಬ್ಯೂಟಿಫುಲ್ ಆಗಿ ಹೋಗಿ ಒಳಗಡೆ ಕೂತಿದೆ ನೋಡಿ. ಯಾರು ನೋಡಿದ್ ಫಸ್ಟ್ ಹಾವನ್ನ?
ಈಗ ನಾನೇ ನಾನೇ ಇಲ್ಲಿ ಇಲ್ಲಿ ಬಂದ ಮನೆಗೆ ಬಂದಾಗ ಒಳಗಡೆ ಇತ್ತು.
ಹೇಗೆ ನೋಡಿದ್ರಿ? ಹಾಂ,
ಯೂಶಲಿ ನಾವು ಬಾಗಿಲು ತೆಗಿಯೋ ಅಭ್ಯಾಸ, ಈ ಬಿಸಿಲು ಟೈಮ್ ಅಲ್ವಾ,
ಓಕೆ. ಹಾಂ, ಬಾಗಿಲು ತೆಗೆದಿಟ್ಬಿಟ್ಟಿರ್ತೀರಾ.
ಬಾಗಿಲು ಯೂಶಲಿ ತೆಗಿತೀವಿ ನಾವು.
ಆಮೇಲೆ ನೀವು ಹೇಗೆ ನೋಡಿದ್ರಿ ಹಾವನ್ನ?
ಈಗ ಬ ಮನೆಗೆ ಬಂದಾಗ ರೈಟ್ ಸೈಡಿಗೆ ಎಡೆ
ಒಳಗಡೆ ಹೆಡೆ ಹಿಡ್ಕೊಂಡು ಕೂತ್ಕೊಂಡಿತ್ತು. ಓಕೆ ಬಮ್ಮ. ಸೊ ನಿಮ್ಗೆ ಅವಾಗ ನೋಡಿದಾಗಲೇ ಗೊತ್ತಾಯ್ತಿದ್ದು ನಾಗರ ಹಾವು ಅಂತ.
ಎಡೆ ಎತ್ಕೊಂಡು ಕೂತಿತ್ತು.
ಹ್ಞೂ, ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ, ಬರಲಿ ಬಮ್ಮ ಇಲ್ಲಿ ಪ್ಲೀಸ್. ಹ್ಞೂ, ಎಳಿಯೋಕ್ಕೂ ಆಗಲ್ಲ, ಅದಕ್ಕೆ ನೋವಾಗುತ್ತಲ್ಲ. ಸೊ ಅದು ಹೇಗೆ ಹೋಗುತ್ತೆ ಆ ಥರ ನೋಡ್ಕೊಂಡು ನಿಧಾನಕ್ಕೆ ಬಿಡಿಸ್ಕೊಳ್ಬೇಕು ನೋಡಿ.
His sound ಅದರದ್ದೇ ಅಲ್ವಾ?
ಹ್ಞೂ, his sound ಅದರದೇನೆ. ಓಕೆ ಬಮ್ಮ, ಒಳಗೆ ಹಾಕ್ಬಿಡೋಣ ಇದನ್ನು. Okay, very nice. ಇದು ತಿರುಗ್ಸೋ ಥರ ಮುಚ್ಲನಾ?
ಅದೇ ಅದೇ ಅದೇ.
ಹ್ಞೂ.
ಅದು ಉಸಿರು ಕರ್ದಂಗೆ ಆಗಲ್ಲ ಈಗ.
ಇಲ್ಲ ಗುರುಗಳೇ, ಹೋಲ್ ಮಾಡ್ತೀನಿ ನಾನು.
ಹ್ಞೂ
ಇದು ಪಕ್ಕ ಟೈಟಾಗಿ ಕೂರುತ್ತಲ್ವಾ?
ಕಾಲ್ ಮಾಡಿ.
ಕೂರುತ್ತೆ.
ಓ ಇಲ್ಲ, ಈಗ ಅಂದರೆ ಬಿಚ್ಕೊಂಬರ್ತಾ ಇದೆ ಸರ್.
ಹ್ಞೂ ಹ್ಞೂ
ಇಲ್ಲ, ಹಿಂಗೆ ತಿರುಗಿಸ್ಬೇಕು. ಹಾಂ, ತಿರುಗಿಸ್ದಾಗ ಟೈಟ್.
ಏನು ಮಾಡಿದ್ರು ಬಿಚ್ಕೊಂಬರಲ್ವಾ? ಇಲ್ಲ, ಬರುತ್ತೆ.
ತುಂಬ ಓವರ್ ಟೈಟ್ ಇದೆಯಲ್ಲ, ಹೋಲ್ ಮಾಡಿಬಿಡ್ಬೇಕಾ?
ಇಲ್ಲ, ಹೋಲ್ ನಾನು ಮಾಡ್ತೀನಿ. ನನಗೆ ಒಂದು
ಹ್ಞೂ
ಟೇಪ್ ಕೊಟ್ಬಿಡಿ, ಟೇಪ್ ಇದ್ದರೆ.
ಟೇಪ್
ಹಾಂ
ಇದು ಟೇಪ್ ಇದೆ, ಇಲ್ಲಿದೆ.
ನೋಡಿ ಎಷ್ಟು ಚೆನ್ನಾಗಿ ಆಲ್ರೆಡಿ ಕೂತ್ಕೊಂಡ್ಬಿಟ್ಟಿದ್ದಾನೆ ನೋಡಿ ಅವನು ಒಳಗಡೆ ಕಾಮಾಗಿ.
ಏನು ಚೆನ್ನಾಗಿ ಕೂತ್ಕೊಳ್ತಲ್ಲ. ಹಾಂ,
ಅವನು ಗೊತ್ತಾಗೋಯ್ತು ಇದಿಷ್ಟು ಜಾಗ ಬಿಟ್ಟು ನಾನು ಬೇರೆ ಎಲ್ಲೂ ಹೋಗೋಕ್ಕಾಗಲ್ಲ ಅಂತಂದ್ಬಿಟ್ಟು
ಓಕೆ,
ಆಗುತ್ತಾ ಟೇಪ್?
ಕೂತ್ಕೊಂಡಿದ್ದಾನೆ. ಆಗುತ್ತೆ ಸರ್, ಆಗುತ್ತೆ, ಕೊಡಿ ಕೊಡಿ.
ಒಂದು ನಿಮಿಷ ಹಂಗೆ ಹಿಡೀರಿ.
ನಿಮ್ಮ ಫೋನ್ ಕೊಡಿ ಸರ್, ಫೋಟೋ ತೆಗಿಬೇಕಾ ನೀವು?
ಇಲ್ಲ ಇಲ್ಲ
ಏ ಬೇಡ ಬೇಡ, ಸುಮ್ಮನೆ ಅವೆಲ್ಲ ಏನು ಮಾಡೋಕ್ಕೆ.
ತಗೊಂಡೆ.
ಇಲ್ಲ, ನಾನು ನಾನು ತಗೋ.
ಹಾಂ ಕೊಡಿಮ್ಮ. ತುಂಬ ಕಾಮಾಗೇ ಇದೆ. ಮೋಸ್ಟ್ಲಿ ನೀವು ಸಡನ್ನಾಗಿ ಅಪ್ರೋಚ್ ಕೊಟ್ರಲ್ಲ, ಅದಕ್ಕೇ ಮೋಸ್ಟ್ಲಿ ಹೆಡೆ ತೆಗೀತು ಅನ್ಸುತ್ತದು.
ಇಲ್ಲ, ಶಬ್ದ ಆಯಿತು, ನಾನೇನು ಮಾಡಿ ಗಲಾಟೆ ಮಾಡೋ ಸುಮ್ಮನೆ ಇದೆ, ತಿರ್ಗಾ ವಾಪಸ್.
ಓಕೆ ಓಕೆ, ಹಾಂ ಸರ್, ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ಏನು ತೊಂದರೆ ಇಲ್ಲ.
ಒಂದು ನಿಮಿಷ.
ನಾಗರಾವನ ಇದು
ನಾಗರಾವ್ ಸರ್, ನಾಗರಾವ್ ಅಲ್ಲ ಅಂತ ಡೌಟ್ ಆದರೆ ಕೈ ಹಾಕಿ ಟೆಕ್ ಚೆಕ್ ಮಾಡ್ಬೋದು.
ಅಲ್ಲಿ ಎಡೆ.
ಕೊಡಿ ಸರ್.
ಬಂದಾಗಲೇ ಹೆಡೆ ಎತ್ತಿತ್ತದು, ಸೌಂಡ್ ಮಾಡ್ಕೊಂಡು ಬಂದಲ್ಲ, ಹೆಂಗೆ ಏನು
ಹಾಂ ಹಾಂ ಓಕೆ,
ಗೋಪುರ ಅಲ್ವಾ ಅದು?
ಪರ್ಪಸ್
ಹಾಂ ಗೋಪ್ರೋ ಸರ್.
ಹ್ಞೂ,
ಏನಕ್ಕೆ ಅದು ಯಾಕೆ?
ಹಾಂ ಬ್ಯಾಟ್ರಿ ಡೌನು, ನನ್ನ ಹತ್ರ ಸ್ಪೇರ್ ಬ್ಯಾಟ್ರೀಸ್ ಬೇರೆ ಇಲ್ಲ, ಅದಕ್ಕೆ ಪದೇ ಪದೇ ಆಫ್ ಆಗ್ತಾಯಿದೆ. ಓಕೆ, ಇರಲಿ, ನೋ ಪ್ರಾಬ್ಲಮ್ ಸರ್. ನಂದು ಒಂದು ಆರ್ಗನೈಸೇಷನ್ ಇದೆ sir, so the Suryakeerthi conservation project ಅಂತ.
ಹ್ಞೂ
ನೀವೇನೇ ಕಾಂಟ್ರಿಬ್ಯೂಷನ್ ಮಾಡೋಂಗಿದ್ರು ಪ್ಲೀಸ್ ಸ್ಕ್ಯಾನ್ ಮಾಡಬೇಕು ಮಾಡಬೇಕಾಗತ್ತೆ ನೀವು. ನಾನು ಕ್ಯಾಶ್ ಆಕ್ಸೆಪ್ಟ್ ಮಾಡಲ್ಲ.
ಹೌದಾ, ಮಾಡಿಬಿಡ್ತೀನಿ.
ಎಸ್, ಸೊ ನಂದು ಆರ್ಗನೈಸೇಷನ್ ಅಕೌಂಟ್ಗೆ ಹೋಗುತ್ತೆ. ನಮ್ಮ ಹತ್ರ ಒಂದು ಗೋಶಾಲೆ ಇದೆ.
ಹೌದಾ,
ಸೊ ಕಂಪ್ಲೀಟ್ ನೀವೇನೇ ಮಾಡಿದ್ರು it will go to that. ನಿಮ್ದು ಯಾವ್ದಾದ್ರು ಬಿಸ್ನೆಸ್ ಇದೆಯಾ
ನಾನು ಬರ್ತೇನೆ.
ಅದಕ್ಕೆ thank you.
Welcome.
sir?
See, pleasure.
Thank you, thank you so much. ಬರ್ತೀನಿ, ಫೋನ್ ಮಾಡಿ ಸರ್ ಏನೇ ಇದ್ರೂ.
ಕನ್ಸಿ ಕನ್ಸ್ಯೂಮರ್ ಏಜೆನ್ಸಿ ಕನ್ಸ್ಯೂಮರ್ ಏಜೆನ್ಸಿ ಇದೆ,
ನಿಮ್ದು ಬಿಸ್ನೆಸ್ ಇದೆಯಾ ಏನಾದರೂ? ಹಾಂ, ಕನ್ಸ್ಯೂಮರ್ ಏಜೆನ್ಸಿ. ಹೆಸರು
ಕೌಸ್ತುಭ.
ತೊಗೊಳ್ಳಿ ಸರ್. ಏನೇ ಇದ್ದರೂ ಫೋನ್ ಮಾಡಿ, ಹುಷಾರು, ನೋಡ್ಕೊಂಡು ಓಡಾಡಿ, ಕೇರ್ಫುಲ್ ಆಗಿರಿ. ಕೂತ್ಕೊಳ್ಳೋಕ್ಕಿಂತ ಮುಂಚೆ ಫಸ್ಟ್ ಸೋಫಾ ಕೆಳಗೆ ಏನಾರು ಇದೆಯಾ ಚೆಕ್ ಮಾಡಿ ಆಮೇಲೆ ಕೂತ್ಕೊಳ್ಳಿ. ಬರಲಾ?
Thank you,
Thank you, take care sir, have a wonderful day.
thank you,
Bye sir, thank you, have a good day, bye.
thank you.
ಸ್ನೇಹಿತರೇ ನಮಸ್ಕಾರ. ಇವತ್ತು ಇದೀಗಷ್ಟೇ ನಾವು ಒಂದು ನಾಗರಹಾವನ್ನು Guruji thank you Guruji.
So thank you.
ಏನೇ ಇದ್ರು ಹೌದಾ?
ನಾನು ಮೊನ್ನೆ ನಿಮ್ಮ ಮನೆಗೆ ಬಂದಿದ್ದೆ. ನಿಮ್ಮ ಫಾದರ್ದೊಂದು ಯೂಟ್ಯೂಬಿಗೆ ನಾನು ಇದು ಮಾಡಿದೆ, ವೈಡ್ ಆ್ಯಂಗಲ್ ಅಂತ, ಅದು ನಂದೇನೆ ಅದು actually.
ಹಾಂ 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 okay, wow, wonderful sir, thank you sir.
Okay,
ಭಾಳ ಖುಷಿ ಆಯಿತು. ಮತ್ತೆ ಬನ್ನಿ ಮನೆಗೆ. ನಾನು ಮನೇಲಿ ಇರೋಕ್ಕಾಗಲ್ಲ.
ಬರ್ತೀನಿ ಬರ್ತೀನಿ. ನನಗೆ ಆ್ಯಕ್ಚುಲಿ ನಿಮ್ಮ ಮನೆ ತುಂಬಾ ಇಷ್ಟ ಆಯಿತು.
Thank you sir, thank you.
ಎಷ್ಟೊಂದು ಡಾಗ್ಸ್ ಅವುಗಳು ಆ್ಯಕ್ಚುಲಿ ಫೈಟ್ ಮಾಡಲ್ಲ, ರಾದರ್ ಒಬ್ರಿಗೆ ಒಂದು ಒಟ್ಟಿಗೆ.
ಹೌದು ಸರ್, ಒಂದು ಹಾಂ ಒಟ್ಟಿಗೆ ಇರ್ತವೆ ಸರ್. ಒಂದು ಮೂವತ್ತು ನಾಯಿಗಳಿದ್ದಾವೆ. ಒಂದು ಹಸುಗಳು ನೋಡಿದ್ರೆ ಹಸು ಒಂದು ಇಪ್ಪತ್ತೈದು ಹಸು ಇದೆ, ಇಪ್ಪತ್ತೈದು ಮೂವತ್ತು ಹಸು ಇದೆ.
ಅದೇ ಅದೇ ಎಲ್ಲ ನೋಡಿ ನಾನು ಇದಕ್ಕೆ ಹಾಕಿದ್ದೇನೆ. ಅದೇ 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 ಬರ್ತೀನಿ ಪುನಃ.
ಪ್ಲೀಸ್ ಬನ್ನಿ ಸರ್.
ಯಾಕೆಂದರೆ what I found is father's ಏನು ಕ್ಯಾನ್ವಾಸ್ is very big, ಒಂದು ಸಿಟ್ಟಿಂಗಲ್ಲಿ ಆಗೋದಿಲ್ಲ.
ಹೌದು ಸರ್, ಹೌದು ಸರ್, ಹೌದು ಸರ್, ಖಂಡಿತ ಆಗಲ್ಲ ಸರ್. ಒಂದು ಆರುನೂರು ಏಳ್ನೂರು ಪಕ್ಷಿ ಇದೆ, ಒಂದು ಮೂವತ್ತು ನಾಯಿ ಇದೆ, ಒಂದು ಹತ್ತು ಹದಿನೈದು ಬೆಕ್ಕಿದೆ.
ಓಕೆ, ಅದೇ ನೋಡಿದೆ ನಾನು ಬರ್ಬೇಕಾದ್ರೆ ಇನ್ಸಿಡೆಂಟಲ್ಲಿ ನಿಮ್ಮ ಪಕ್ಷಿ ಗೂಡಿಗೆನೆ ಒಂದು ಹಸ್ರಾವು ಬಂದು ಒಂದು ಪಕ್ಷಿ ನುಂಗಿತ್ತು.
ಪಕ್ಷಿ ನುಂಗ್ಬಿಟ್ಟಿತ್ತಾ ಸರ್? ಆ ಥರ ಆಯಿತು ಅಂದರೆ ನ್ಯಾಚುರಲ್ ಆಗಿ ಅದೇನು ಮಾಡ್ಬೇಕು ಆ ಪ್ರೋಸೆಸ್ ನಾವು ಬಿಟ್ಬಿಡ್ತೀವಿ ಸರ್.
ಅದೇ ಅದೇ ಅವುಗಳದ್ದು ಆಹಾರ.
ಯಾಕೆಂದರೆ ಪಕ್ಷಿನ ಹಾವು ಹಾವು ಪಕ್ಷಿನ ತಿನ್ನುತ್ತೆ, ಆ ಪಕ್ಷಿ ಇನ್ನೊಂದು ಯಾವುದೋ ಹುಳನ ತಿನ್ನುತ್ತೆ.
ಅದೇ ಅದೇ
ಸೊ ಅದು ನ್ಯಾಚುರಲ್ ಪ್ರೋಸೆಸ್, ಏನೂ ಮಾಡೋಕ್ಕಾಗಲ್ಲ.
ನ್ಯಾಚುರಲ್ ಪ್ರಾಸೆಸ್. ಅದೇ ಅದೇ
ಸೊ ಬೇರೆಯವ್ರ ಮನೆಗೆ ಹಾವು ಬರುತ್ತೆ ಅಂತ ನಮ್ಮ ಮನೆಗೂ ಹಾವು ಬರುತ್ತೆ.
ಅದೇ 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 ಕರೆಕ್ಟ್. ಅಲ್ಲ, ನನಗೆ ಅದೊಂದು ಏನೋ ಒಂದು ಪ್ಲೆಸೆಂಟ್ ಸರ್ಪ್ರೈಸ್ ಅಲ್ಲೇ ಇರುವಾಗ ಸಿಕ್ಕಿರೋದು.
ಹೌದು, ಹಾಂ sir, yes, thank you sir, thank you.
See you, thank you, ಬರ್ತೀನಿ.
ಬನ್ನಿ ಮತ್ತೆ. ನಾನು ಮನೇಲಿ ಇರಲ್ಲ, ಬೆಳಗ್ಗೆ ಬಿಟ್ಟರೆ ನಾನು ಹೋಗೋದು ಮಧ್ಯರಾತ್ರಿ ಆಗುತ್ತೆ, ಎಷ್ಟೊತ್ತು ಬೇಕಾದ್ರೆ ಆಗ್ಬೋದು ಹಿಂಗೇನೆ.
ಅದೇ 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 ಗೊತ್ತಾಯ್ತು.
Thank you, bye sir, bye, thank you sir, have a good day sir.
Okay, thank you, bye. ಇದು ನಮ್ಮನೆ, ಮೂರು ವರ್ಷದಿಂದ ನಮ್ಮನೆಗೆ ಬಂದಿತ್ತು, ಅವಾಗ ಕರೆದಿದ್ದೆ.
ಖಂಡಿತ ಸರ್. ಹೌದಾ? ನನ್ನನ್ನು
ಅಲ್ಲ, ಫಾದರ್ ಬಂದಿದ್ರು.
ನಾನು ಇಲ್ಲಿ ಯಾವುದೋ ಒಂದು ರೋಡಲ್ಲಿ ದೊಡ್ಡದೊಂದು ರಾ ಕೋಬ್ರಾ ರೆಸ್ಕ್ಯೂ ಮಾಡಿದ್ದೆ ರಾತ್ರಿ ಹೊತ್ತು.
ಓಕೆ, ನಮ್ಮಲ್ಲಿ ಅದು ನಾನ್ ಪಾಯ್ಸನಸ್ಸು.
Okay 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 okay, wonderful.
ಇವರು ನಿಮ್ಮ ಫಾದರ್ ಬಂದಿದ್ರು ಅವಾಗ.
ಬರ್ತೀನಿ ಗುರುಗಳೇ, thank you, ಸಿಗೋಣ.
See you, thank you, bye bye.
Have a good day sir, bye. So ಸ್ನೇಹಿತರೆ, ಈ ಒಂದು ನಾಗರಹಾವನ್ನು ನಾವು ಸೋಫಾ ಕೆಳಗಡೆ ರೆಸ್ಕ್ಯೂ ಮಾಡಿದ್ದೀವಿ. ಈ ಒಂದು ಬೇಸಿಗೆ ಕಾಲದಲ್ಲಿ ನನಗೇನೆ ತಡ್ಕೊಳಕ್ಕಾಗ್ತಾ ಇಲ್ಲ, ಒಂದು ಹೊತ್ತು ನೀರಿಲ್ಲದೆ ಇರೋಕ್ಕಾಗ್ತಾ ಇಲ್ಲ, ಒಂದು ಹೊತ್ತು ಹೈಡ್ರೇಷನ್ ಇಲ್ಲದೆ ಇರೋಕ್ಕಾಗ್ತಾ ಇಲ್ಲ, ಎಲೆಕ್ಟ್ರೋಲೈಟ್ಸ್ ಇಟ್ಕೊಂಡು ಓಡಾಡ್ತಾ ಇರಬೇಕು, ಎಳ್ನೀರನ್ನ ಬಾಡಿಗೆ ಡ್ರಿಪ್ಸ್ ಹಾಕೋಬೇಕು ಅನ್ನಿಸ್ತಾ ಇದೆ, ಅಷ್ಟು ಹೀಟ್ ಇದೆ ಈ ಒಂದು ಸುತ್ತಮುತ್ತ ವಾತಾವರಣದಲ್ಲಿ. ಈ ಒಂದು ಹೀಟು ನಮ್ಮ ಮನುಷ್ಯರಿಗಲ್ಲದೆ ನಮ್ಮ ಸುತ್ತಮುತ್ತ ಇರ್ತಕ್ಕಂತಹ ಪ್ರಾಣಿ ಪಕ್ಷಿಗಳು ಅಥವಾ ಇನ್ನಿತರ ವಾತಾವರಣಗಳಲ್ಲೂ ಕೂಡ ಅವುಗಳಲ್ಲಿ ಏರುಪೇರನ್ನು ಉಂಟು ಮಾಡ್ತಾ ಇದ್ದಾವೆ. ಹಾಗಾಗಿ ಈ ಒಂದು ಪ್ರಾಣಿಗಳು ಏನು ಮಾಡ್ತಾ ಇದ್ದಾವೆ ಅಂತಂದರೆ ಜನಗಳ ಮನೆ ಒಳಗಡೆ ಬರ್ತಾ ಇದೆ. ಸೊ ಇದರಿಂದ ಜನಗಳಿಗೆ ತೊಂದರೆ ಜಾಸ್ತಿ. ಸಮ್ಮರ್ ಸೀಸನಲ್ಲಿ ತುಂಬ ಕೇರ್ಫುಲ್ ಆಗಿರಬೇಕು. ಪ್ರಾಣಿಗಳ ಒಂದು ಬಿಹೇವಿಯರಲ್ಲೂ ಕೂಡ ಅತಿ ಹೆಚ್ಚಾಗಿ ಬದಲಾವಣೆಯನ್ನು ಉಂಟು ಮಾಡುತ್ತೆ. ಅದರ ಬಿಹೇವಿಯರ್ ಎಂಟೈರ್ಲಿ ಚೇಂಜ್ ಆಗಿರುತ್ತೆ, ತುಂಬ ಅಗ್ರೆಸಿವ್ ಆಗಿರುತ್ತೆ. ಹಾವುಗಳನ್ನು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ, ಅಷ್ಟು ಅಗ್ರೆಸಿವ್ ಆಗಿರುತ್ತೆ ಹಾವುಗಳು. ಸೊ ನಮಗೂ ಎನಿ ಟೈಮ್ ಏನು ಬೇಕಾದ್ರೂ ಆಗ್ಬೋದು ಅನ್ನೋ ಒಂದು ಪರಿಸ್ಥಿತಿ ಇರುತ್ತೆ. ನಾವು ನಿಮಗೋಸ್ಕರ ಈ ಒಂದು ರಿಸ್ಕನ್ನು ತಗೊಂಡು ಕಷ್ಟಪಟ್ಟು ಬೆಳಗ್ಗೆಯಿಂದ ಸಾಯಂಕಾಲ ಈ ಒಂದು ಉರಿ ಬಿಸಿಲಲ್ಲಿ ನಾವು ಓಡಾಡ್ಕೊಂಡು ಮಾಡ್ತಾ ಇರೋದು ನಮ್ಮ ನಗರದಲ್ಲಿರ್ತಕ್ಕಂಥ ಜನಗಳು ಸೇಫ್ ಆಗಿರಲಿ, ನಮ್ಮ ನಗರದಲ್ಲಿರ್ತಕ್ಕಂಥ ಪ್ರಾಣಿಗಳು ಸೇಫ್ ಆಗಿರಲಿ ಅಂತ ನಾವು ಇಷ್ಟು ಕಷ್ಟಪಟ್ಟು ವರ್ಕ್ ಮಾಡ್ತಾ ಇದ್ದೀವಿ. ಸೊ ನೀವು ನಮಗೇನು ಮಾಡ್ಬೋದು ಅಂತಂದರೆ, ನಿಮ್ಮ ಒಂದು ಜಾಗೃತಿನೇ ನಮಗೆ ಒಂದು ಕಾನ್ಸರ್ವೇಷನಲ್ಲಿ, ಅರ್ಬನ್ ವೈಲ್ಡ್ ಲೈಫ್ ಕಾನ್ಸರ್ವೇಷನಲ್ಲಿ ಸಕ್ಸಸ್. ನಾವು ಹೇಳಿರೋ ಇನ್ಪುಟ್ಸನ್ನು ನೀವು ಕೇರ್ಫುಲ್ ಆಗಿ ಫಾಲೋ ಮಾಡ್ತು ಅಂತಂದರೆ ಸ್ನೇಕನ್ನು ಈಸಿಯಾಗಿ ರೆಸ್ಕ್ಯೂ ಮಾಡ್ಬೋದು, ಹಾವಿಂದ ನಿಮಗೂ ಕೂಡ ಏನು ಅಪಘಾತ ಆಗೋದಿಲ್ಲ, ಹಾಗೂ ಆ ಒಂದು ಹಾವಿಗೂ ಕೂಡ ಯಾವುದೇ ರೀತಿ ಒಂದು ತೊಂದರೆ ಆಗೋದಿಲ್ಲ. ಸೊ ಮೊದಲನೇದಾಗಿ ಹೇಳ್ತೀನಿ, ನೀವು ರಾತ್ರಿ ಹೊತ್ತು ಓಡಾಡಬೇಕಾದ್ರೆ ಕೈಯಲ್ಲಿ ಯಾವಾಗಲೂ ಟಾರ್ಚ್ ಇಟ್ಕೊಳ್ಬೇಕು, ಕಾಲಿಗೆ ಶೂಸ್ ಹಾಕೊಂಡಿರ್ಬೇಕು, ಇಲ್ಲ ಕಂಪ್ಲೀಟಾಗಿ ಕವರ್ ಆಗಿರ್ತಕ್ಕಂಥ ಒಂದು ಚಪ್ಪಲಿಯನ್ನು ಹಾಕೊಳ್ಬೇಕು. ಎರಡನೇದಾಗಿ, ನೀವು ಏನಾರು ಒಂದು ಸೌದೆ, ಇಟ್ಟಿಗೆ, ಕಟ್ ಕಟ್ಟಿಗೆ ಅಥವಾ ಕಾಯಿ ಮೊಟ್ಟೆ ಇನ್ನಿತರ ಪದಾರ್ಥಗಳನ್ನ ಬಳಸ್ತೀರಾ, ಮೆಟ್ಲು ಕೆಳಗೆ ಸ್ಟ್ಯಾಕ್ ಮಾಡಿರ್ತೀರಾ ಅಂತಂದರೆ ದಯವಿಟ್ಟು ಅದನ್ನು ತೆಗಿಯೋದಕ್ಕೆ ಹೋಗಬೇಡಿ. ಅಥವಾ ಅಲ್ಲಿ ಏನಾರ ಆ ಥರ ಹಾಕಿರ್ತೀರಾ, ಅದನ್ನು ಅಲ್ಲಿಂದ ತೆಗಿಬೇಕು ಅಂತಂದಾಗ ಡೈರೆಕ್ಟಾಗಿ ಕೈಯನ್ನು ಹಾಕಬೇಡಿ. ಕೋಲಲ್ಲಿ ಕಡ್ಡಿಲಿ ಎಳ್ಕೊಳ್ಳಿ. ಮೆಟ್ಲು ಕೆಳಗಡೆ ನೀವು ಅದೇ ಥರ ಪದಾರ್ಥಗಳನ್ನ ಬಿಡ್ತು ಅಂತಂದರೆ ನಿಮಗೆ ಅಡ್ವಾಂಟೇಜ್ ಏನಂತಂದರೆ, ನಿಮ್ಮ ಮನೆ ಒಳಗಡೆ ಬಂದು ಸೇರ್ಕೊಳ್ತಕ್ಕಂಥ ಹಾವು ನಿಮ್ಮ ಮನೆ ಆಚೆ ಎಲ್ಲಾರು ಒಂದು ಕಡೆ ಔಸ್ಕೊಳ್ಳೋಕೆ ಜಾಗ ಸಿಕ್ಕಿದ್ರೆ ಅಲ್ಲಿ ಸೇರ್ಕೊಳ್ಳುತ್ತೆ. ಸೊ ಆದಷ್ಟು ಗಿಡ ಮರಗಳನ್ನ ಬೆಳೆಸಿ, ಖಾಲಿ ಸೈಟ್ಗಳಿಗೆ ನೀರನ್ನು ಹಾಕಿ, ಒಂದು ಶೇಡನ್ನು ಪ್ರೊವೈಡ್ ಮಾಡಿ, ಒಂದು ಜಾಗನ ಅವುಗಳು ನಿಮ್ಮ ಜಾಗಕ್ಕೆ ಬರದೇ ಇರೋ ರೀತಿ ನೀವು ಅದಕ್ಕೊಂದು ಜಾಗನ ಕ್ರಿಯೇಟ್ ಮಾಡ್ತು ಅಂತಂದರೆ ಅದು ನಿಮ್ಮ ಜಾಗಕ್ಕೆ ಬರೋದಕ್ಕೆ ಹೋಗಲ್ಲ. ಇನ್ನೊಂದು, ಸಮ್ಮರ್ ಸೀಸನ್ನು, ಎಲ್ಲರೂ ಸಾಯಂಕಾಲ ಆಯಿತು, ಆರು ಗಂಟೆ ಏಳು ಗಂಟೆ ಆಯಿತು ಮನೇಲಿರೋಕ್ಕೆ ಶೆಕೆ ಅಂತಂದರೆ ವಾಕಿಂಗ್ ಹೋಗ್ತಾ ಇರ್ತೀರಾ, ಪಾರ್ಕಲ್ಲಿ ವಾಕ್ ಮಾಡ್ತಾ ಇರ್ತೀರಾ, ಫುಟ್ಪಾತಲ್ಲಿ ವಾಕ್ ಮಾಡ್ತಾ ಇರ್ತೀರಾ, ಇಲ್ಲ ಎಲ್ಲರೂ ಒಂದು ಕಡೆ ಕಟ್ಟೆ ಮೇಲ್ಗಡೆ ಕೂತಿರ್ತೀರಾ. ಸೊ ಈ ಥರ ಜಾಗಗಳಲ್ಲಿ ಜನಗಳ ಒಂದು ಆಕ್ಟಿವಿಟಿ ಆಗ್ತಾನೆ ಇರುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ, ಎಲ್ಲಾರೋ ಒಂದು ಕಡೆ ಸಣ್ಣ ಗಿಡದ್ದು ಇದಿದ್ರು ಕೂಡ ಮರಿಗಳಾಗೋಂಥ ಸೀಸನ್ ಇವಾಗ. ಸೊ ಹಾವು ಒಂದು ಮರಿಗಳು ಅಲ್ಲಿ ಬಂದು ಕೂತ್ಕೊಂಡಿರ್ತವೆ. ನೀವು ಬೈ ಮಿಸ್ಟೇಕಾಗಿ ಏನಾರು ತುಳಿದು ಮಾಡ್ದು ಮಾಡ್ತು ಅಂತಂದರೆ ಅಷ್ಟು ಚಿಕ್ಕ ಹಾವು ಕಚ್ಚೋದು ಕೂಡ ಗೊತ್ತಾಗಲ್ಲ. ಅರ್ಧ ಮುಕ್ಕಾಲು ಗಂಟೆ ಆದ ನಂತರ ಏನಾಗುತ್ತೆ ಅಂತಂದರೆ ನಿಮಗೆ ಸಿಮ್ಟಮ್ಸ್ ಶುರು ಆಗುತ್ತೆ. ಸ್ವೆಲ್ಲಿಂಗು, ನಾಶಿಯಾ ಫೀಲ್ ಆಗುತ್ತೆ, ಹೊಟ್ಟೆ ನೋವು, ವಾಂತಿ, ಕಣ್ಮಂಜಾಗೋದು, ಬಾಯಿ ಒಣಗೋದು, ನಾಲ್ಗೆ ತೊದಲೋದು, ಉಸಿರಾಟದ ತೊಂದರೆ, ಅನ್ಕಾನ್ಷಿಯಸ್ ಅಂದರೆ ಪ್ರಜ್ಞೆ ತಪ್ಪಿ ಬೀಳೋದು, ಈ ಥರ ಇನ್ನಿತರ ಸಮಸ್ಯೆಗಳು, ತೊಂದರೆಗಳು ನಿಮಗೆ ಗೊತ್ತಿಲ್ಲದೇ ಈ ಥರ ಆದಾಗ ಶುರು ಆಗುತ್ತೆ. ಅದ್ರ ಬದಲು ಕೇರ್ಫುಲ್ಲಾಗಿ ಕೈಯಲ್ಲಿ ಯಾವಾಗಲೂ ಒಂದು ಟಾರ್ಚನ್ನು ಇಟ್ಕೊಳ್ಳಿ. ನೀವು ಆಸ್ಪತ್ರೆಗೆ ಲಕ್ಷಾಂತರ ರೂಪಾಯಿ ಕಟ್ಟು ಖರ್ಚು ಮಾಡಿ ನಿಮ್ಮ ಜೀವ ಉಳಿಯುತ್ತೋ ಇಲ್ವೋ ಅನ್ನೋ ಪ್ರ ಪರಿಸ್ಥಿತಿಲಿ ಇರೋದ್ರ ಬದಲು ಒಂದು ಐನೂರು ಸಾವಿರ ರೂಪಾಯಿಗೂ ಒಂದು ಟಾರ್ಚನ್ನು ತಗೊಳ್ಳಿ. ಇವಾಗ ನಮ್ಮನೆ ನೋಡಿ, ನಾವು ಮುಂಚೆ ಯಾವ ರೀತಿ ರೆಸ್ಕ್ಯೂ ಮಾಡ್ತಾ ಇದ್ವಿ, ಇವಾಗ ನಾವು ಯಾವ ರೀತಿ ರೆಸ್ಕ್ಯೂ ಮಾಡ್ತಾ ಇದೀವಿ ಅಂತ. It is only with better opportunities and better facilities ನಾವು ನಮ್ಮ ಒಂದು ಕೆಲಸನ ಬೆಟರ್ ಆಗಿ ಮಾಡೋಕ್ಕೆ ಸಾಧ್ಯ. ಈ ಒಂದು ಪ್ರಾಣಿ ಸಂರಕ್ಷಣಾ ವಾಹನ ಇರೋದ್ರಿಂದ ಇವತ್ತು ಒಂದು ದಿನದಲ್ಲಿ ಐದಾರು ಹಾವನ್ನ ರೆಸ್ಕ್ಯೂ ಮಾಡೋದ್ರ ಬದಲು ಒಂದು ಆಕ್ಟಿವಾದಲ್ಲಿ ಇವತ್ತು ನನಗೆ ಐವತ್ತು ಹಾವು ರೆಸ್ಕ್ಯೂ ಮಾಡೋಂಥ ಆಪರ್ಚುನಿಟಿ ಇದೆ. ಬಟ್ ಆದರೂ ನಾವು ನಮ್ಗೆ ಎಷ್ಟೇ ಫೆಸಿಲಿಟಿ ಕೊಟ್ಕೊಂಡ್ರು ಕೂಡ ಕಮ್ಮಿನೇ. ಒಂದೊಂದ್ಸಲಿ ಟಾರ್ಚ್ ಶಾರ್ಟೇಜ್ ಇರುತ್ತೆ, ಒಂದೊಂದ್ಸಲಿ ಗ್ಲವ್ ಶಾರ್ಟೇಜ್ ಇರುತ್ತೆ. ನಮ್ಮ ಒಂದು ಗ್ಲವ್ ಟಾರ್ಚ್, ಅದೇ ಆ ಒಂದು ಕಾರಿನ ಒಳಗಡೆ ಇರ್ತಕ್ಕಂಥ ಹಾವಿನ ರೆಸ್ಕ್ಯೂನ ನೀವೇ ನೋಡಿದ್ರಿ, ಆ ಒಂದು ಟಾರ್ಚ್ ಶಾರ್ಟೇಜ್ ಇರುತ್ತೆ. ಇಲ್ಲ ಏನಾದ್ರು ಒಂದು ಟೂಲ್ ಕಿಟ್, ನಮ್ಮ ಟೂಲ್ ಕಿಟ್ಟಲ್ಲಿ ಒಂದಷ್ಟು ಪದಾರ್ಥಗಳನ್ನ ನಾವು ಕಳ್ಕೊಂಡ್ಬಿಟ್ವಿ. ಸೊ ಇದೆಲ್ಲ ಆಗ್ತಾನೆ ಇರುತ್ತೆ. ಬಟ್ ನಾನು ಪಾಯಿಂಟಿಗೆ ಬರ್ತೀನಿ, ದಯವಿಟ್ಟು ಒಂದು ಟಾರ್ಚನ್ನು ಕ್ಯಾರಿ ಮಾಡಿ. ನೀವು ಏನು ಮಾಡಿದ್ರು ಏನಾರು ಒಂದು ಕ್ಯಾರಿ ಮಾಡೇ ಮಾಡ್ತೀರಲ್ವಾ, ಹಾಗಾಗಿ ದಯವಿಟ್ಟು ಒಂದು ಟಾರ್ಚನ್ನು ಕ್ಯಾರಿ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಈ ಒಂದು ಎಪಿಸೋಡು ಇಲ್ಲಿಗೆ ಮುಗಿತಾ ಇದೆ. ಪ್ಲೀಸ್ ಕೇರ್ಫುಲ್ ಆಗಿರಿ, ಪ್ಲೀಸ್ ಕೇರ್ಫುಲ್ ಆಗಿರಿ, ಕೊಲ್ಲಬೇಡಿ, ಕರೆ ಮಾಡಿ. ಇಪ್ಪತ್ನಾಲ್ಕು ಗಂಟೆ ನಿಮ್ಮ ಸೇವೆಯಲ್ಲಿ ಅಂತ ಹೇಳ್ತಾ ವೀಕ್ಷಕರಿಗೆ ಎಲ್ಲರಿಗೂ ನನಗೆ ಮಾಡ್ತಾ ಇರ್ತಕ್ಕಂಥ ಒಂದು ಸಪೋರ್ಟಿಗೆ ನಾನು ಧನ್ಯವಾದವನ್ನು ಹೇಳ್ತಾ ಈ ಒಂದು ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.